ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಬಿಸ್ಲೆ ಘಾಟ್ ಮೇಲೆ ಒಂದು ಸೀನರಿ ಪಾಯಿಂಟ್ ಇದೆ, ಅಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್. ಸೀನರಿ ತುಂಬ ಚೆನ್ನಾಗಿದೆ. ಆದರೆ ಮೇನ್ ರೋಡಿಂದ ಒಂದು ನಾಲ್ಕು ಕಿಲೋಮೀಟ್ರು ಒಳಗೆ ಬರಬೇಕು, ನಾಲ್ಕು ಮ್ಯಾಕ್ಸಿಮಮ್ ನಾಲ್ಕು ಬರಬೇಕು. ಅವರು ಹೇಳ್ತಾರೆ, ಅಲ್ಲಿ ಫಾರೆಸ್ಟರ್ ಇದ್ದಾರೆ ಗೇಟ್ ಹತ್ರ, ಅವ್ರು ಹೇಳ್ತಾರೆ ಎರಡೂವರೆ ಕಿಲೋಮೀಟ್ರ್ ಒನ್ ವೇ ಅಂತ. ಆದರೆ ಇದು ನೋಡುವಾಗ ನಾಲ್ಕು ಕಿಲೋಮೀಟ್ರ್ ಇದೆ ಫ್ರೆಂಡ್ಸ್. ಆದರೆ ಸೀನರಿ ತುಂಬ ಚೆನ್ನಾಗಿದೆ, ಆದರೆ ಮಾತ್ರ ಬರ್ಬೋದು, ಕಷ್ಟ ಆಗ್ತದೆ ಬರೋಕ್ಕೆ, ಯಾರಿಗೂ ಸಹ ಅಷ್ಟು ಸುಲಭ ಇಲ್ಲ. ನೋಡಿ ಅಲ್ಲಿ ಫಾಲ್ಸ್ ಕಾಣ್ತಾ ಇದೆ, ಅದೊಂದು ಫಾಲ್ಸು. ಆಮೇಲೆ ಇನ್ನೊಂದು ಅಲ್ಲಿ ಕಾಣ್ತಾ ಇದೆ, ಅದು ಕ್ಲಿಯರ್ ಇಲ್ಲ, ಯಾಕಂದರೆ ಸ್ವಲ್ಪ ಫಾಗನಿದೆ ಟಾಪ್ ಆಗೋದ್ರಿಂದ, ಹಾಗಾಗಿ ಕ್ಲಿಯರ್ ಇಲ್ಲ ಫ್ರೆಂಡ್ಸ್. ಜಸ್ಟ್ ನೋಡ್ಬೋದು, ಸೀನ್ರಿ ಮಾತ್ರ ತುಂಬ ತುಂಬ ಸುಂದರವಾಗಿದೆ. ಒಂದು ಸಾರಿ ಬರಬೇಕು, ಎಂಜಾಯ್ಮೆಂಟು ಚೆನ್ನಾಗಿರುತ್ತೆ, ಭಾರಿ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಯಾರು ಈ ಕಡೆ ಮೇಲೆ ಬರೋಕ್ಕಿದ್ರೆ, ಬಿಸ್ಲೆ ಘಾಟಿ ಮೇಲೆ ಬರೋಕ್ಕಿದ್ರೆ, ಬಿಸ್ಲೆ ಘಾಟಿಯಿಂದ ಕರೆಕ್ಟ್ ಐದು ಕಿಲೋಮೀಟ್ರು ಬ ಕಾರಲ್ಲಿ ಬರ್ಬೋದು. ಅಲ್ಲಿಂದ ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೇಲೆ ನಡ್ಕೊಂಡು ಬರ್ಬೋದು. ಸೀನ್ರಿ ತುಂಬ ಸೂಪರಾಗಿದೆ, ಸಖತ್ತಾಗಿದೆ. ಯಾಕಂದರೆ ಇದು ವಿಡಿಯೋ ಮೊಬೈಲ್ ಕ್ಯಾಮ್ರಾ ಆಗಿದ್ದರಿಂದ ಇದೆಲ್ಲ ಫಾಲ್ಸ್ ಎಲ್ಲ ಕಾಣಲ್ಲ. ಯಾಕಂದರೆ ಒಳ್ಳೆ ಜೂಮ್ ಇದು ಮಾಡುವಂತಹ ಕಾಸ್ಟ್ಲಿ ಕ್ಯಾಮ್ರಾ ಇದೆಯಲ್ಲ, ಅದರಲ್ಲಿ ಆದರೆ ಚೆನ್ನಾಗಿ ವೀಡಿಯೋ ಮಾಡ್ಬೋದು. ಫಾಲ್ಸ್ ಏನಂದರೆ ಏನು ಕಾಣಲ್ಲ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಫಾಲ್ಸ್. ತುಂಬ ದೂರದಲ್ಲಿದೆ, ತುಂಬ ಡೀಪುನಿದೆ, ಒಳ್ಳೆ ಗಾಳಿ ಹೊಡಿತಾ ಇದೆ. ಹಾಗಾಗಿ ಇಲ್ಲಿ ಜಾಸ್ತಿ ಮಾತಾಡೋದು ಸರಿ ಕೇಳಲ್ಲ ಫ್ರೆಂಡ್ಸ್. ಸೂಪರ್ ಆಗಿದೆ, ಸುಂದರವಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸಲ ಬರ್ಬೋದು.
ನೋಡಿ, ಇಲ್ಲೆಲ್ಲ ಗ್ರೀನರಿ, ಇಲ್ಲೆಲ್ಲ ಜಿಗಿಣಿ ಜಿಗಿಣಿಗಳು ಅಂತ ಹೇಳ್ತಾರಲ್ಲ, ಅದೆಲ್ಲ ಈ ಹುಲ್ಲಲ್ಲೆಲ್ಲ ಇರ್ತದೆ. ಈ ಟೈಮಲ್ಲಿ ಸ್ವಲ್ಪ ಹುಷಾರಲ್ಲಿ ಅಡ್ಡಾಡಬೇಕು. ಶೂ ಹಾಕೊಂಬಂದರೆ ಭಾರಿ ಒಳ್ಳೆಯದು. ಬರುವಾಗ ಗ್ರಿಪ್ಪು ಇರ್ತದೆ, ಆಮೇಲೆ ಈ ಜಿಗಿಣಿ ಗಿಗಿಣಿ ಕಚ್ಚಲಾರ್ದಾಗೆ ನೋಡ್ಕೊಳ್ಬೋದು ಶೂ ಹಾಕೊಂಬಂದರೆ. ಯಾಕಂದರೆ ಗೊತ್ತಾಗೋದಿಲ್ಲ, ಏರಿದ್ದೇ ಗೊತ್ತಾಗಲ್ಲ ಅದರಲ್ಲಿ. ನೋಡಿ, ಎಲ್ಲ ಹೋದಷ್ಟು ಡೀಪೇ ಇದೆ ಫುಲ್ ಕೆಳಗಡೆ. ಈಗ ಫ್ರೆಂಡ್ಸ್ ಇದು ಮುಗಿಸಿ ಯಾವ್ದು ಒಂದು ಫಾಲ್ಸ್ ಇದೆ ಅಂತೆ, ಅಲ್ಲಿ ಹೋಗ್ಬೇಕೀಗ. ಎಂಥದ್ದು ಉಚ್ಚನ ಕೇರಿ ಫಾಲ್ಸ್ ಏನೋ ಹೇಳಿದರು, ಅಲ್ಲಿ ಹೋಗ್ಬೇಕು. ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋಗೋದು ಸೀದಾ. ನನ್ನ ಕಸ್ಟಮರು ಹೈದರಾಬಾದಿಂದ ಬಂದಿದ್ದಾರೆ. ನಿನ್ನೆ ಸುಬ್ರಹ್ಮಣ್ಯ ಆಲ್ಟಾಗಿತ್ತು, ಇವತ್ತು ಇಲ್ಲಿದ್ದೀವಿ. ನಾಳೆ ಬೇಲೂರು ಹಳೆಬಾಡಿ ಇರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಸೀನ್ರಿ ಮಾತ್ರ. ಇನ್ನು ಮೇಲೆ ತೋರಿಸ್ತೀನಿ ಬನ್ನಿ. ತುಂಬ ಡೀಪು ಇದೆ, ಭಾಳ ಕೇರ್ಫುಲ್ ಬೇಕು. ಎಲ್ಲಿಯಾದ್ರೂ ಜಾರಿದರೆ ಸೀದಾ ಕೆಳಗಡೆ, ಎಷ್ಟು ದೂರ ಹೋಗಿ ಬೀಳ್ತಾನಂತ ಗೊತ್ತಿಲ್ಲ ಮನುಷ್ಯ. ದೂರ ದೂರ ಚಿಕ್ಕ ಚಿಕ್ಕದೊಂದು ಮೂರು ನಾಲ್ಕು ಫಾಲ್ಸ್ ಕಾಣ್ತಾ ಇದೆ, ನಾಲ್ಕು ಫಾಲ್ಸ್ ಕಾಣ್ತಾ ಇದೆ ಚಿಕ್ಕ ಚಿಕ್ಕದಾಗಿ. ಈ ಮೊಬೈಲಲ್ಲಿ ನೋಡೋಕೆ ಮಾತ್ರ ಆಗಲ್ಲ. ತುಂಬ ಸುಂದರವಾಗಿದೆ ಮಾತ್ರ ಜಾಗ, ಒಮ್ಮೆ ಬರ್ಬೋದು. ಮೇಲೆ ಇರುವಾಗ ಮಾತ್ರ ಆಯಾಸ ಆಗ್ತದೆ ತುಂಬ. ಮೇಲೆ ಏರಿದ ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಂಪಾಗಿದೆ ವಾತಾವರಣ ಮಾತ್ರ. ಆದರೆ ಹುಡುಗರೆಲ್ಲ ಬರ್ಬೋದು, ಏಜ್ನವ್ರು ಬರೋಕ್ಕಾಗಲ್ಲ ಇಲ್ಲಿ. ಯಾಕಂದರೆ ಏಜ್ನವ್ರು ಬರೋ ಥರ ಇಲ್ಲ ಇದು ಜಾಗ, ನಮಗೆ ಸುಸ್ತಾಗುತ್ತೆ. ಏಜ್ನವ್ರು ಬಂದರೆ ಸುಸ್ತಾಗಿ ಹೋಗ್ಬೋದು. ಓ ದೇವಾ, ಅಲ್ಲಿ ಹೆಂಗೆ ಹೋದ್ರು ಮಾರ್ರೆ ಇವರು. ನೋಡಿ ಕಾಣಲ್ಲ, ಒಂದು ಹುಡುಗ ಹುಡುಗಿ ಓ ಅಲ್ಲಿ ಹೋಗಿದ್ದಾರೆ.
ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ, ಸರಿ ಕಾಣಲ್ಲ, ದೂರ ಅಲ್ವಾ, ತುಂಬ ಕ್ಲಿಯರ್ ಇಲ್ಲ. ನೋಡಿ ಹುಡುಗ ಹುಡುಗಿ ಅಷ್ಟೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಡೀಪ್ ಹೋಗಿದಾರಲ್ಲ, ಗ್ರೇಟ್ ಅನ್ಬೋದು. ಆದರೆ ಇಬ್ಬರಿಬ್ಬರೇ ಬರೋದು ಭಾರಿ ರಿಸ್ಕ್ ಫ್ರೆಂಡ್ಸ್, ತುಂಬ ಡೇಂಜರ್ ಜಾಗ ಇದು. ಯಾಕಂದರೆ ಫಾರೆಸ್ಟ್ ಆಗಿದ್ದರಿಂದ ತುಂಬ ಡೇಂಜರು. ಇಬ್ಬರಿಬ್ಬರೇ ಬರ್ಬೋದು, ಬರಬಾರ್ದು. ಬಂದರೆ ನಾಲ್ಕು ಜನ ಐದು ಜನ ಬಂದರೆ ಓಕೆ ಸೇಫ್ಟಿಗೆ. ಇಬ್ಬಿಬ್ಬರೇ ಬಂದರೆ ಭಾರಿ ಕಷ್ಟ. ನಾನು ಅಷ್ಟು ದೂರ ಹೋಗಿದ್ದಾರಲ್ಲ, ಗ್ರೇಟ್ ಅನ್ಬೋದು ಅವರಿಗೆ. ನನ್ನ ಕಸ್ಟಮರ್ ಬರಲೇ ಇಲ್ಲ, ನೋಡೋಣ ಎಲ್ಲಿದ್ದಾರೆ ಅಂತ. ಸೂಪರಾಗಿದೆ ಸೀನ್ರಿ, ಯಾಕೆಂದರೆ ಟಾಪ್ ಅಲ್ವಾ ಇದು, ಭಾರಿ ಚೆನ್ನಾಗಿದೆ. ನೋಡಿ ಇಲ್ಲೆಲ್ಲ ಕಸ ಎಲ್ಲ ಬಿಸಾಕಿ ಎಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಟೂರಿಸ್ಟರ್ಸ್ ಬರ್ತಾರೆ, ಬಾರ್ ಬೀರ್ ಬಾಟ್ಲ್ ಅದು ಇದೆಲ್ಲ ತರ್ತಾರೆ, ಕುಡಿತಾರೆ. ಇಲ್ಲಿ ಹೆಂಗೆ ಅಂದರೆ ಹೆಂಗೆ ಗಲೀಜು ಮಾಡಿ ಹೋಗಿದ್ದಾರೆ. ಕೆಳಗಡೆ ಚೆಕ್ ಪೋಸ್ಟಲ್ಲಿ ಕೆಳಗಡೆ ಎಂಟ್ರೆನ್ಸಲ್ಲೇ ಫಾರೆಸ್ಟರ್ ಒಬ್ರು ಇದ್ದಾರೆ, ಆದರೆ ಅವ್ರೇನು ಕೇರೆ ಮಾಡೋದಿಲ್ಲ. ನೋಡಿ ಅಲ್ಲಿದ್ದಾರೆ ನನ್ನ ಕಸ್ಟಮರು. ನೋಡಿ ಅವರೇ ನನ್ನ ಕಸ್ಟಮರು. ಇನ್ನೂ ಹೋಗ್ತಾನೆ ಇದ್ದಾರೆ ಅವರು, ಹುಡುಗ ಹುಡುಗಿ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಎಲ್ಲ ಕಪ್ ಕಪ್ ಕಾಣ್ತಾ ಇದೆ, ಕ್ಲಿಯರ್ ಇಲ್ಲ. ನೋಡಿ ಫ್ರೆಂಡ್ಸ್, ವಿಡಿಯೋ ನೋಡಿ ನಿಮಗೆ ಖುಷಿ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.